ಕೈಲಾಗದವರು ಮೈಪರ್ಚ್ಕೊಂಡ ಹಾಗೆ ಕಾಂಗ್ರೆಸ್ ವಿರುದ್ಧ ಕೇಂದ್ರ ಸಚಿವ ಸೋಮಣ್ಣ ಕಿಡಿಕಾರಿದ್ದಾರೆ. ತಾಂತ್ರಿಕ ವ್ಯವಸ್ಥೆ ಇಲ್ಲದೆ ಕಾಮಗಾರಿ ನಡೀತಾ ಇದೆ, ಕಾಂಗ್ರೆಸ್ನವರ ಪಾಪದ ಕೊಡ ತುಂಬಿದೆ, ಕೈಲಾಗದವರು ಮೈಪರ್ಚ್ಕೊಂಡ ಹಾಗೆ ಅಂತ ಕಾಂಗ್ರೆಸ್ ವಿರುದ್ಧ ಕೇಂದ್ರ ಸಚಿವ ಸೋಮಣ್ಣ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ಗೆ ಜನ ತಕ್ಕ ಉತ್ತರ ಕೊಡ್ತಾರೆ. ಹೇಮಾವತಿ ಕೆನಾಲ್ ಯೋಜನೆಗೆ ಸೋಮಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಂದು ಸಾವಿರದ ಎರಡ್ನೂರು ಕ್ಯೂಸೆಕ್ ನೀರು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನೀರು ಕೊಟ್ಟಿದ್ದಲ್ಲ. ರಾಜ್ಯ ಸರ್ಕಾರದ ವಿರುದ್ಧ ಸೋಮಣ್ಣ ಕೆಂಡ ಕಾರಿದ್ದಾರೆ.
ಕೈಲಾದವರು ಮೈಲ್ ಪಚ್ಕೊಂಡ ಅಂದಾಗೆ ಯಾವುದೇ ತಾಂತ್ರಿಕ ವ್ಯವಸ್ಥೆ ಇಲ್ದಿರ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸ್ಪಷ್ಟವಾಗಿ ಪತ್ರ ಬರೆದಿದ್ದೇನೆ. ಎಷ್ಟು ಕ್ಯೂಸೆಕ್ ಇದೆ, ಏನೇನಾಗ್ತಾಯಿದೆ, ಎತ್ತೆತ್ತಾಗ್ತಾಯಿದೆ. ನಾನು ಕೂಡ ಭಾರತ ಸರ್ಕಾರದ ಒಬ್ಬ ಮಂತ್ರಿಯಾಗಿ ಎಲ್ಲವನ್ನು ಕೂಡ ಹೇಳಿ ತಿಳಿಸಿದ್ದೇವೆ. ಅವ್ರ ಇತಿಮಿತಿಯಲ್ಲಿ ಏನೇನು ಆಗಬಾರ್ದಾಗಿತ್ತೋ ಆ ಎಲ್ಲವನ್ನು ಕೂಡ ಮಾಡ್ತಕ್ಕಂಥದಕ್ಕೆ ತೀರ್ಮಾನ ಮಾಡಿದ್ದಾರೆ. ಅವ್ರ ಪಾಪದ ಕೂಡ ತುಂಬಿದೆ. ಅದಕ್ಕೆ ಜನನೂ ಕೂಡ ಎಲ್ಲ ಒಂದು ಕಡೆ ಅದಕ್ಕೆ ತಕ್ಕ ಉತ್ತರವನ್ನು ಕೂಡ ಕೊಡ್ತಾರೆ.
ಸರ್, ಕುಣಿಗಲ್ ಮಾರ್ಗಕ್ಕೆ ಏನು ಪೈಪ್ಲೈನ್ ಮೂಲಕ ನೀರು ಒಯ್ಬಾರ್ದು ಅಂತ ವಿರೋಧ
ಒಂದು ನಿಮಿಷ ತಾಳಿ. ಸಾವಿರ ಇಲ್ಲಪ್ಪ, ಸಾವಿರದ ಇನ್ನೂರು ಕ್ಯೂಸೆಕ್ ನೀರು ಕೊಟ್ಟಿದ್ದಾರೆ. ಇವತ್ತು ಕೊಟ್ಟಿದ್ದಲ್ಲ, ಸಿದ್ದರಾಮಯ್ಯನವ್ರ ಸರ್ಕಾರ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಲ್ಲ. ಹಿಂದೆ ಇದ್ದಂಥ ಕಾಲದಲ್ಲಿ ಯಾರು ಕೊಟ್ಟಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸಾವಿರದ ಇನ್ನೂರ ಎಂಬತ್ತೆಂಟು ಕ್ಯೂಸೆಕ್ ನೀರು ಅಲಾಟ್ ಆಗಿತ್ತು. ಅದರಲ್ಲಿ ಒಂಬೈನೂರು ಚಿಲ್ಲರೆ ನೀರನ್ನು ಗುಬ್ಬಿ, ತುರುವೇಕೆರೆ, ತುಮಕೂರು, ತುಮಕೂರು ಗ್ರಾಮಾಂತರಕ್ಕೆ ಕುಡಿಯೋ ನೀರು ಮಾಡಿದರು. ಇನ್ನು ಮುನ್ನೂರ ಎಂಬತ್ತೆಂಟು ಟಿ ಎಮ್ ಸಿಯನ್ನು ಇದು ಕ್ಯೂಸೆಕ್ಕನ್ನು ಕುಣಿಗಲ್ಗೆ ಕೊಟ್ಟಿದ್ದಾರೆ. ಮುಗ್ದೇ ಹೋಗಿದೆ. ಇವ್ರ ಹುನ್ನಾರ ಇದಲ್ಲ. ಇವ್ರ ಹುನ್ನಾರ ಮಾಗಡಿ, ರಾಮನಗರ, ಕನಕಪುರಕ್ಕೆ ತಗೊಂಡೋಗೋದಕ್ಕೆ. ಇಲ್ಲೇನಿದೆ ನೀರು, ಆ ನೀರು ಏನಿದೆ ಇಪ್ಪತ್ತೈದು ಟಿ ಎಮ್ ಸಿನೋ ಏನೋ ಆಗ್ಬೋದು, ಅದೆಲ್ಲ ಸೇರಿ ಅಷ್ಟು ನೀರು ಈಗಾಗಲೇ ಅಲಾಟ್ಮೆಂಟ್ ಆಗಿ ಎಲ್ಲ ನೆಮ್ಮದಿಯಿಂದ ಇದ್ದಾರೆ. ಆ ನೆಮ್ಮದಿಯನ್ನು ಹಾಳು ಮಾಡ್ತಕ್ಕಂಥದ್ದಕ್ಕೆ ರಾಜಕೀಯ ವ್ಯವಸ್ಥೆಯನ್ನು ಎಲ್ಲ ಒಂದು ಕಡೆ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ, ಅಧಿಕಾರ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಇದು ಮಾಡ್ತಾ ಇದ್ದಾರೆ. ಇದು ಅವ್ರಿಗೆ ಒಳ್ಳೆಯದಲ್ಲ. ಈಗಾಗಲೇ ಹೇಳಿದ್ದೀವಿ. ಒಂದು ಸತ್ಯ, ಯಾವುದೇ ಅಡೆತಡೆಗಳಿಲ್ಲದೆ ನೀವು ಮಾಡ್ತಾ ನಡವಳಿಕೆ ಏನಿದೆ, ಈ ನಡವಳಿಕೆ ಎರಡು ವರ್ಷದಲ್ಲಿ ನಿಮ್ಮ ಪಾಪದ ವ್ಯವಸ್ಥೆ ಏನಾಗ್ತಾ ಇದೆ, ತುಮಕೂರು ಜನ ಅಲ್ಲ, ಕುಡಿಯೋ ನೀರಲ್ಲಿ ಎಲ್ಲ ಒಂದು ಕಡೆ ರಾಜಕಾರಣ ಮಾಡಿ ಒಂದು ತಾಲೂಕನ್ನು ಮತ್ತೊಂದು ತಾಲೂಕಿಗೆ, ಒಂದು ಜಿಲ್ಲೆಯನ್ನು ಮತ್ತೊಂದು ಜಿಲ್ಲೆಗೆ ಎತ್ಕಡ್ತಕ್ಕಂಥ ನಿಮ್ಮ ಪಾಪದ ಕೆಲಸಕ್ಕೆ ಜನ ಉತ್ತರ ಕೊಡ್ತಾರೆ. ಒಂದು ನಾನು ನಿನ್ನೆನೂ ಕೂಡ ವಿನಂತಿ ಮಾಡಿದೆ, ಪತ್ರ ಮಾಡಿ ಮಾಡಿದ್ದೀನಿ, ದೂರವಾಣಿ ಮುಖೇನ ವಿನಂತಿ ಮಾಡಿದ್ದೀನಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಈ ಜನರ ಹಕ್ಕನ್ನು, ಈ ತಾಲೂಕು, ಈ ಜಿಲ್ಲೆಯ ಐದು ತಾಲೂಕಿನಿಗೆ ಇದ್ದಂಥ ಒಂದು ವ್ಯವಸ್ಥೆಯನ್ನು ತಾವು ಕಸಿಯುವ ಕೆಲಸ ಏನು ಮಾಡ್ತಾಯಿದ್ದೀರಿ, ಇದು ನಿಮ್ಮ ಪಾಪಕ್ಕೆ ಮತ್ತೊಂದು ಹೆಜ್ಜೆ ಆಗಿರ್ತದೆ. ಅದಕ್ಕೆ ಸರಿಯಾದ ಪ್ರಾಯಶ್ಚಿತ್ತ ಜನನೇ ತೀರ್ಮಾನ ಮಾಡ್ತಾರೆ.
ಸರ್, ತಾವು ಭೇಟಿ ಕೊಟ್ಟಿಲ್ಲ ಅಂತ ಅಲ್ಲಿ
ಒಂದು ನಿಮಿಷ ತಾಳಪ್ಪ, ಇಲ್ಲಿ ಎಲ್ಲಿಗೆ ಭೇಟಿ ಕೊಡಬೇಕು?
ಅಲ್ಲಿಗೆ ರೈತರ ಆಕ್ರೋಶ
ಒಂದು ನಿಮಿಷ ತಾಳಿಲಿ, ಯಾರು ನಿಮ್ಗೆ ಹೇಳಿದ್ದು ನಾವು ಹೋಗಿಲ್ಲ ಅಂತ?
ಅಲ್ಲಿ ರೈ.
ಒಂದು ನಿಮಿಷ, ನಾನು ನನಕಿನ್ನ ಆಕ್ಟಿವ್ ಆಗಿ ಮಾಡೋದಿಲ್ಲ. ಇದು ನಾನು ಬರೋಕ್ಕೆ ಮುಂಚೆನೇ ಎಲ್ಲವೂ ಕೂಡ ಪಾಪದ ಕೆಲಸ ನಡೆದೋಗಿತ್ತು. ನಾನು ಬಂದ ಮೇಲೆ ಆಗಿದ್ದೆಲ್ಲ ಇದು. ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದ ತಕ್ಷಣ ಸನ್ಮಾನ್ಯ ನೀರಾವರಿ ಮಂತ್ರಿಗಳಾಗಿ ಶಿವಕುಮಾರ್ ಆದ ತಕ್ಷಣ ಇದು ಮಾಡಿದ್ದು. ನಾನು ಬಂದಿರೋದು ಇನ್ನೂ ಹನ್ನೊಂದನೇ ತಿಂಗಳು, ಹನ್ನೆರಡು ತಿಂಗಳು ಕಾಲಿಡ್ತಾ ಇದ್ದೀನಿ. ಅದಕ್ಕೋಸ್ಕರವಾಗಿ ಒಬ್ಬ ಮಂತ್ರಿಯಾಗಿ, ಭಾರತ ದೇಶದ ಮಂತ್ರಿಯಾಗಿ ಏನೇನೋ ಆ ಭಾಗದ ಜನರಿಗೆ ನನ್ನಿಂದ ಅನುಕೂಲ ಆಗಬೇಕೋ ಅದೆಲ್ಲ ಮಾಡ್ತಾಯಿದ್ದೀನಿ. ಇದು ಸ್ವಯಂ ಘೋಷಿತ ನಾಯಕರುಗಳಿಂದ ಕಾಂಗ್ರೆಸ್ಸಿನಲ್ಲಿ ಎಲ್ಲೋ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಕೂಡ ಮರೆತು, ಜಿಲ್ಲೆಯ ಕಾಂಗ್ರೆಸ್ ಮುಖಂಡರನ್ನು ಮರೆತು, ಯಾತಕ್ಕೋಸ್ಕರವಾಗಿ ಇಂಥ ಒಂದು ಸಣ್ಣತನವನ್ನು ನೀರಾವರಿ ಮಂತ್ರಿಗಳು ಪ್ರದರ್ಶನ ಮಾಡ್ತಾರೆ.
ಇದು Asianet news network ಪ್ರಸ್ತುತಿ.